ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಹದಿನಾಲ್ಕನೇ ವಾರದ ಸೂಪರ್ ಸಂಡೇ ವಿತ್ ಸುದೀಪ ಕಾರ್ಯಕ್ರಮ ಶುರುವಾಗಲಿದೆ. ಕಿಚ್ಚ ಸುದೀಪ್ ಅವರು ಬರುತ್ತಿದ್ದ ಹಾಗೆ ಸ್ಪರ್ಧಿಗಳ ಕಾಲನ್ನ ಎಳೆಯುತ್ತಾ ಮನೋರಂಜನೆಯನ್ನ ನೀಡಿದ್ದಾರೆ. ಇದಾದ ಬಳಿಕ ಸ್ಪರ್ಧಿಗಳಿಗೆ ಟಾಸ್ಕ್ ಅನ್ನ ಕೊಟ್ಟಿದ್ದು, ಈ ಒಂದು ಟಾಸ್ಕ್ ಆಡುವ ವೇಳೆ ರೊಚ್ಚಿಗೆದ್ದ ರಕ್ಷಿತಾ ಶೆಟ್ಟಿಯವರು ಧ್ರುವಂತ್ ಅವರಿಗೆ ಕಿಚ್ಚ ಸುದೀಪ್ ಅವರ ಮುಂದೆಯೇ ಸಖತ್ತಾಗಿಯೇ ಚಳಿ ಬಿಡಿಸಿದ್ದಾರೆ. ರಕ್ಷಿತಾ ಅವರ ಕೋಪ ಆಕ್ರೋಶವನ್ನ ನೋಡಿ ಸ್ವತಃ ಕಿಚ್ಚ ಸುದೀಪ್ ಅವರೇ ಶಾಕ್ ಆಗಿದ್ದಾರೆ. ಹಾಗಾದ್ರೆ ಬನ್ನಿ, ರಕ್ಷಿತಾ ಶೆಟ್ಟಿ ಅವರು ಯಾವೆಲ್ಲ ವಿಚಾರವಾಗಿ ಧ್ರುವಂತ್ ಅವರಿಗೆ ಚಳಿಯನ್ನ ಬಿಡಿಸಿದ್ದಾರೆ, ರಕ್ಷಿತ್ ಅವರು ಕೋಪಗೊಳ್ಳಲು ಕಾರಣವಾದರೂ ಏನು, ಪ್ರತಿಯೊಂದು ವಿಚಾರವನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಇಂದು ಹದಿನಾಲ್ಕನೇ ವಾರದ ಸೂಪರ್ ಸಂಡೇ ವಿತ್ ಸುದೀಪ ಕಾರ್ಯಕ್ರಮ ನಡೆಯಲಿದ್ದು, ಪ್ರತಿ ಸೂಪರ್ ಸಂಡೇ ವಿತ್ ಸುದೀಪ ಕಾರ್ಯಕ್ರಮದಲ್ಲಿ ಕಿಚ್ಚ ಸುದೀಪ್ ಅವರು ಸ್ಪರ್ಧಿಗಳಿಗೆ ಒಂದೊಂದು ಟಾಸ್ಕ್ಗಳನ್ನ ಕೊಡ್ತಾರೆ. ಈ ಬಾರಿ ಬಾಕ್ಸಿಂಗ್ ಟಾಸ್ಕ್ ಅನ್ನ ಕೊಟ್ಟಿದ್ದು, ಯಾವ ಒಬ್ಬ ಸ್ಪರ್ಧಿಗೆ ನೀವು ಮುಖಕ್ಕೆ ಹೊಡೆಯುವ ಹಾಗೆ ಬುದ್ಧಿ ಮಾತನ್ನ ಹೇಳಬೇಕು, ಅವರ ಒಂದು ಮುಖ ಪೋಸ್ಟರ್ ಅನ್ನ ಪಂಚಿಂಗ್ ಬ್ಯಾಗ್ಗೆ ಹಾಕಿ ಪಂಚ್ ಮಾಡಿ ಅವರಿಗೆ ಬುದ್ಧಿ ತಿಳಿಸಬೇಕು ಅಂತ ಹೇಳ್ತಾರೆ. ಈಗಿರುವಾಗ ಮನೆಯಲ್ಲಿರುವ ಅನೇಕ ಸ್ಪರ್ಧಿಗಳು ಅಶ್ವಿನಿ, ಧ್ರುವಂತ್, ರಕ್ಷಿತ್ ಅವರ ಹೆಸರನ್ನ ಸೂಚಿಸಿದ್ದಾರೆ. ಮೊದಲಿಗೆ ಗಿಲ್ಲಿಯವರು ಅಶ್ವಿನಿ ಗೌಡ ಅವರ ಫೋಟೋವನ್ನ ಪೇಸ್ಟ್ ಮಾಡಿ ಸಖತ್ತಾಗಿ ಪಂಚ್ ಮಾಡಿ ಮುಖಕ್ಕೆ ಹೊಡೆಯುವ ಹಾಗೆ ಬುದ್ಧಿ ಮಾತನ್ನ ಹೇಳಿದ್ದಾರೆ. ಹೀಗೆ ಧ್ರುವಂತ್ ಅವರು ರಕ್ಷಿತಾ ಅವರ ಫೋಟೋವನ್ನ ಚೂಸ್ ಮಾಡಿದ್ರೆ, ರಘು ಅವರು ಧ್ರುವಂತ್ ಅವರ ಫೋಟೋವನ್ನ ಚೂಸ್ ಮಾಡಿದ್ದಾರೆ. ಧನುಷ್ ಅವರು ಕೂಡ ಧ್ರುವಂತ್ ಅವರ ಫೋಟೋವನ್ನ ಪೇಸ್ಟ್ ಮಾಡಿ ಪಂಚ್ ಮಾಡಿದ್ದಾರೆ. ರಾಶಿಕಾ ಅವರು ಅಶ್ವಿನಿ ಅವರ ಫೋಟೋವನ್ನ ಪೇಸ್ಟ್ ಮಾಡಿ ಪಂಚ್ ಮಾಡಿದ್ದು, ರಾಶಿಕಾ ಅವರು ಅಶ್ವಿನಿ ಅವರ ಫೋಟೋವನ್ನ ಪೇಸ್ಟ್ ಮಾಡಿ ಮ್ಯಾನಿಪುಲೇಟ್ ಮಾಡೋದ್ರಲ್ಲಿ ಅಶ್ವಿನಿ ಅವರು ಎತ್ತಿದ ಕೈ, ಅವರ ಅಭಿಪ್ರಾಯಗಳನ್ನ ಬೇರೆ ಒಬ್ಬ ಸ್ಪರ್ಧಿಗೆ ತಿಳಿಸಿ ಅವರಿಂದ ಅವರು ಮಜವನ್ನ ತೆಗೆದುಕೊಳ್ತಾರೆ ಎನ್ನುವ ಹಲವು ರೀಸನ್ಸ್ಗಳನ್ನ ಕೊಟ್ಟು ಅವರು ಅಶ್ವಿನಿ ಅವರಿಗೆ ಪಂಚ್ ಮಾಡ್ತಾರೆ. ಇದಾದ ಬಳಿಕ ಅಶ್ವಿನಿ ಅವರು ಕೂಡ ರಾಶಿಕಾ ಅವರ ಫೋಟೋವನ್ನ ಪೇಸ್ಟ್ ಮಾಡಿ ಹಲವು ಕಾರಣಗಳನ್ನ ಕೊಟ್ಟು ಸಖತ್ತಾಗಿ ಜೋರಾಗಿಯೇ ಪಂಚ್ ಮಾಡಿದ್ದಾರೆ. ಎಲ್ಲರ ಕೋಪ ದ್ವೇಷವನ್ನ ನೋಡಿ ಕಿಚ್ಚ ಸುದೀಪ್ ಅವರಂತೂ ಕೊಂಚ ಶಾಕ್ ಆಗಿದೆ. ಇದಾದ ಬಳಿಕ ರಕ್ಷಿತ್ ಅವರು ಧ್ರುವಂತವರ ಫೋಟೋನ ಪೇಸ್ಟ್ ಮಾಡಿ ಹಲವು ಕಾರಣಗಳನ್ನ ಕೊಡುತ್ತಾ ಧ್ರುವಂತವರ ಮುಖಕ್ಕೆ ಸರಿಯಾಗಿಯೇ ಪಂಚ್ ಮಾಡಿದ್ದಾರೆ. ಮೊದಲು ನನಗೆ ಇವರ ಮುಖ ನೋಡಿದ್ರೇನೆ ಆಗಲ್ಲ, ಇವರ ವ್ಯಕ್ತಿತ್ವ ಚೂರು ಸರಿ ಇಲ್ಲ, ಬೇರೆಯವರಿಗೆ ಅಸಹ್ಯ ಅಂತ ಹೇಳ್ತಾರೆ, ನಿಮಗೆ ಯಾರು ಅಧಿಕಾರವನ್ನ ಕೊಟ್ಟಿದ್ದು, ಇಲ್ಲಿ ನೀವು ಮೊದಲು ನೀವು ಕರೆಕ್ಟಾಗಿ ಇದ್ದೀರಾ ಅನ್ನೋದನ್ನ ನೋಡ್ಕೊಳ್ಳಿ, ಬೇರೆಯವರಿಗೆ ಈ ಅಸಹ್ಯ ಅನ್ನುವ ಪದಗಳನ್ನ ಬಳಸಬೇಡಿ, ನಾನು ಹೇಗಾದರೂ ಇರ್ತೀನಿ, ನನ್ನನ್ನು ಸರಿ ಮಾಡೋಕೆ ಬರಬೇಡಿ, ಮೊದಲು ನೀವು ಸರಿ ಇದ್ದೀರಾ ಅಂತ ನೋಡ್ಕೊಳ್ಳಿ ಎಂದು ಸಖತ್ತಾಗಿ ಜೋರಾಗಿಯೇ ಪಂಚ್ ಮಾಡಿದ್ದಾರೆ. ಪಂಚ್ ಮಾಡುವ ರಭಸಕ್ಕೆ ಧ್ರುವಂತವರ ಫೋಟೋ ಕಳಚಿ ಕೆಳಗೆ ಬಿದ್ದಿದೆ. ಇಷ್ಟಾದರೂ ಬಿಡದ ರಕ್ಷಿತಾ ಶೆಟ್ಟಿಯವರು ಈ ಸಣ್ಣ ಪಂಚ್ ಬ್ಯಾಗ್ ಬ್ಯಾಗನ್ನು ಮತ್ತೆ ತೆಗೆದುಕೊಂಡು ಕೈಯಲ್ಲಿ ಹಿಡಿದು ಧ್ರುವಂತವರಿಗೆ ಇನ್ನಷ್ಟು ರೀಸನ್ಗಳನ್ನು ಕೊಡುತ್ತಾ ಕೈಯಲ್ಲೇ ಜೋರಾಗಿ ಹೊಡೆದಿದ್ದಾರೆ. ಇದನ್ನು ನೋಡಿದ ಉಳಿದ ಸ್ಪರ್ಧಿಗಳಂತೂ ಫುಲ್ ಶಾಕ್ ಆಗಿದ್ದಾರೆ. ಅಷ್ಟೇ ಅಲ್ಲ, ಕಿಚ್ಚ ಸುದೀಪ್ ಅವರು ಕೂಡ ನಿಮಗೆ ಇಷ್ಟೊಂದು ದ್ವೇಷ ಇದೆ ಅಂತ ನನಗೆ ಈಗೇನೆ ಗೊತ್ತಾಗಿದ್ದು ಎಂದು ಹೇಳಿದ್ದಾರೆ.
ಹೌದು, ಧ್ರುವಂತ್ ಕಂಡ್ರೆ ರಕ್ಷಿತಾ ಶೆಟ್ಟಿಯವರಿಗೆ ಆಗೋದೇ ಇಲ್ಲ. ಇದೇ ಕಾರಣಕ್ಕೆ ಇವರಿಬ್ಬರ ನಡುವೆ ಆಗಾಗ ಜಗಳ ಆಗ್ತಾನೆ ಇರುತ್ತೆ. ಇದು ಕಿಚ್ಚ ಸುದೀಪ್ ಅವರು ಮುಂದೆಯೇ ಈ ಒಂದು ಅವಕಾಶವನ್ನ ಸಿಕ್ಕಿದ್ದು. ಈ ಒಂದು ಚಾನ್ಸ್ ಸಿಕ್ಕ ಬಳಿಕ ರಕ್ಷಿತಾ ಅವರು ಧ್ರುವಂತ್ ಅವರ ಮುಖಕ್ಕೆ ಪಂಚ್ ಹೊಡೆಯುವುದರ ಮೂಲಕ ಅವರ ಸಿಟ್ಟು ಸೇಡನ್ನ ತೀರಿಸಿಕೊಂಡಿದ್ದಾರೆ. ಇಬ್ಬರು ಸ್ಪರ್ಧಿಗಳು ಒಂದಾಗಬೇಕು ಅಂತಾನೆ ಸೀಕ್ರೆಟ್ ರೂಮ್ಗೆ ಬಿಗ್ ಬಾಸ್ ಅವರು ಬಿಟ್ಟಿದ್ರು. ಅಲ್ಲಿಯೂ ಕೂಡ ಕಿತ್ತಾಡ್ಕೊಂಡು ಇವರಿಬ್ಬರು ಈ ಸೀಸನ್ ಮುಗಿತಾ ಬಂದ್ರೂ ಕೂಡ ಇವರಿಬ್ಬರ ಜಗಳಕ್ಕೆ ಮಾತ್ರ ಪುಲಿಸ್ ಸ್ಟಾಪ್ ಸಿಗ್ತಾನೆ ಇಲ್ಲ. ಹೌದು, ದಿನದಿಂದ ದಿನಕ್ಕೆ ಇವರಿಬ್ಬರ ಜಗಳ ಮಿತಿ ಮೀರ್ತಾನೆ ಇದೆ. ಇಂದು ಕಿಚ್ಚ ಸುದೀಪ್ ಅವರ ಮುಂದೆಯೇ ಸಖತ್ತಾಗಿ ರಕ್ಷಿತಾ ಶೆಟ್ಟಿ ಅವರು ತಮ್ಮ ಅಭಿಪ್ರಾಯಗಳನ್ನ ಇಡುತ್ತಾ ಧ್ರುವಂತ್ ಅವರಿಗೆ ಸಖತ್ತಾಗಿ ಹೊಡೆದು ತಮ್ಮ ಕೋಪವನ್ನ ಕಮ್ಮಿ ಮಾಡ್ಕೊಂಡಿದ್ದಾರೆ. ಇದನ್ನ ನೋಡಿ ಕಿಚ್ಚ ಸುದೀಪ್ ಅವರಂತೂ ಫುಲ್ ಶಾಕ್ ಆಗಿ ನಿಂತಿದ್ದಾರೆ. ಇವರಿಬ್ಬರ ಹಾವು ಮುಂಗುಸಿಯ ಕಿತ್ತಾಟದ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಮ ಸಪೋರ್ಟ್ ಇವರಿಬ್ಬರಲ್ಲಿ ಯಾರಿಗೆ ಇದೆ? ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.